ಅಶ್ವಮೇಧ ಕ್ಲಾಸಿಕ್ ಬಸ್ಗಳ ಸಂಚಾರಕ್ಕೆ ಚಾಲನೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪ್ರಯಾಣಿಕರಿಗಾಗಿ ಹೊಸ ಹೊಸ 100 ಅಶ್ವಮೇಧ ಹೆಸರಿನ ಬಸ್ಗಳನ್ನು ಲೋಕಾರ್ಪಣೆ ಮಾಡಿದ್ರು. ಇದೀಗ ನೂತನವಾಗಿ ಪಾವಗಡಕ್ಕೆ ಆಗಮಿಸಿದ 5 ಅಶ್ವಮೇಧ ಕ್ಲಾಸಿಕ್ ಬಸ್ಗಳನ್ನು ಶಾಸಕ ಎಚ್.ವಿ. ವೆಂಕಟೇಶ್ ಅವರು ಬಸ್ ನಿಲ್ದಾಣದಲ್ಲಿ ಹಸಿರು ಬಾವುಟ ತೋರಿಸಿ ಬಸ್ ಚಾಲನೆ ಮಾಡಿ ಬಸ್ಗಳ ಸಂಚಾರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನಿಗಮ ಮಂಡಳಿ ಅಧ್ಯಕ್ಷರು ಮತ್ತು ಸಾರಿಗೆ ಸಚಿವರಿಗೆ ನಮ್ಮ ತಾಲೂಕಿಗೆ 15 ಬಸ್ಗಳನ್ನ ಬೇಡಿಕೆ ಇಟ್ಟಿದ್ದೆವು. ಅದರಂತೆ ಪ್ರಸ್ತುತ 5 ಬಸ್ಗಳನ್ನು ನೀಡಿದರೆ ಅದರಲ್ಲಿ ಪಾವಗಡದಿಂದ ಧರ್ಮಸ್ಥಳ 2 ಬಸ್, ಪಾವಗಡದಿಂದ ಬೆಂಗಳೂರಿಗೆ 3 ಬಸ್ ನಿಗದಿಪಡಿಸಲಾಗಿದೆ. ಇನ್ನುಳಿದ ಬಸ್ಗಳನ್ನು ತರಿಸುವ ಪ್ರಯತ್ನ ಮಾಡುತ್ತೇವೆ ಎಂದರು. Anil Yadav, NKS TV4 news, Pavagada.
ಪ್ರಸ್ತಾಪ ಮಾಡಿದ್ದೀನಿ. ಹೊಸ ಬಸ್ ಸ್ಟ್ಯಾಂಡ್ಗೆ ನಮ್ಮ ಮುನ್ಸಿಪಲ್ ಎಲ್ಲ ಕೌನ್ಸಿಲರ್ಗಳ ಹತ್ರ ಮಾತುಕತೆ ಮಾಡಿದ್ದೀನಿ. ನೆಕ್ಸ್ಟ್ ಎಷ್ಟನೇ ತಾರೀಕು? 29ನೇ ತಾರೀಕು ಮೀಟಿಂಗ್ ಕರೆದಿದ್ದೀವಿ ನಾವು. ಬಸ್ ಸ್ಟ್ಯಾಂಡಿಗೆ ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ, ನಮ್ಮ KSRTC ಅಧ್ಯಕ್ಷರಾದಂಥ ವಾಸುರವರು, ನಾವಿಬ್ಬರು ಆಗಲೇ ಮಾತಾಡಿದ್ದೀವಿ. ಮಾನ್ಯ ಮಂತ್ರಿಗಳ ಹತ್ರನೇ ಮಾತಾಡಿದ್ದೀವಿ. ಪ್ರಪೋಸಲ್ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ. ಇದು ನಮ್ಮ ಮುನ್ಸಿಪಲಲ್ಲಿ 29ನೇ ತಾರೀಕು ಮೀಟಿಂಗಲ್ಲಿ ಆ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಅದು ಬಸ್ ಸ್ಟ್ಯಾಂಡ್ ಹಳೆ ಸಂತೆ ಮೈದಾನದಲ್ಲಿ KSRTC bus ನಿರ್ಮಾಣ ಮಾಡಲಿಕ್ಕೆ ಅವತ್ತು 29ನೇ ತಾರೀಕು ಮೀಟಿಂಗಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ. ಬಸ್ಗಳು ಎಲ್ಲೆಲ್ಲಿ ನನ್ನ ಕಂಪ್ಲೇಂಟ್ಸ್ ಬಂದಿದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನೋಟ್ ಮಾಡಿಕೊಂಡು 10 ಬಸ್ ಹೇಳಿದೆ, 7 ಕಳಿಸಿದ್ದಾರೆ. ಈಗ ಹೊಸ ಬಸ್ಸುಗಳು 5, ಹಳೇದು 2 ಕಳಿಸಿ 7 ಬಸ್ ಕಳಿಸಿದ್ದಾರೆ. ಇನ್ನೂ 10 ಬಸ್ ಬೇಕಾದರೂ ತಗೊಂಬರೋ ಪ್ರಾಮಾಣಿಕ ಪ್ರಯತ್ನ ಪಡ್ತಿದ್ದೀನಿ, ಮಾತಾಡಿದ್ದೀನಿ ಮಂತ್ರಿಗಳ ಹತ್ರ.
ಸರ್, ಈಗ ಮತ್ತೆ ಮೊನ್ನೆ ಆಕ್ಸಿಡೆಂಟ್ ಆದಾಗ.
ಈಗ ಪಾವಗಡ ಧರ್ಮಸ್ಥಳ ಅವಶ್ಯಕತೆ ಇತ್ತು, ಹಾಗಾಗಿ ಪಾವಗಡ ಧರ್ಮಸ್ಥಳಕ್ಕೂ ಒಂದು ಬಸ್ಸನ್ನು ಮಾಡಿದ್ದಾರೆ. ಅದೇ ರೀತಿ ಅನಂತಪುರದ್ದು ಪ್ರಸ್ತಾಪ ಹೇಳಿದ್ದೀನಿ ನಮ್ಮ ಡಿಪೋ ಮ್ಯಾನೇಜರ್ಗೆ, DC ಅವರು ಇಲ್ಲಿದ್ದಾರೆ. ಅನಂತಪುರ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಲ್ಲಿ ಬಸ್ಗಳ ವ್ಯವಸ್ಥೆ ಅತಿ ಶೀಘ್ರದಲ್ಲೇ ಮಾಡ್ತೀವಿ.
ಸರ್.